ಇನ್ನು ಈ ಮದರ್ ರೂಟ್ ಬಗ್ಗೆ ಹೇಳೋದಾದ್ರೆ ಈಗ ನನಗೆ ತುಂಬಾ ಕನೆಕ್ಟ್ ಆಗುವಂತ ಪ್ರಾಡಕ್ಟ್ ಇದು.
ಹಾ, ಕನೆಕ್ಟ್ ಆಗುವಂತದ್ದು. ಹೌದು ಹೌದು.
ಯೂಶಲಿ ಗೊತ್ತಿರುತ್ತೆ, ನಾವೇ ಅದನ್ನ ಮೊಳಕೆ ಬರ್ಸಿ ಅದನ್ನ ಒಣಗಿಸಿ ಮಿಲ್ಲಿಗೆ ಹಾಕ್ಸಿ ಅದ್ರಲ್ಲಿ ಒಂದು ಧಾನ್ಯ ಸಿಗುತ್ತೆ, ಒಂದ್ ಧಾನ್ಯ ಸಿಗೋದಿಲ್ಲ.
ಹಾ ಹಾ
ಅಂತದ್ರಲ್ಲಿ ಎಲ್ಲದನ್ನ ಆ ಸುಮಾರು ಉತ್ತಮವಾದಂತಹ ಧಾನ್ಯಗಳನ್ನ ಬೆರೆಸಿ ಮಾಡಿರುವಂತಹ ಈ ಒಂದು ಮದರ್ ರೂಟ್ ಏನಿದೆ ಮಿಲೆಕ್ಸ್, I think ನನಗಿದು ಸಖತ್ ಹೆಲ್ಪ್ ಆಗುತ್ತೆ ಅನ್ಕೋತೇನೆ.
ಖಂಡಿತ.
ಹೌದು. ಎಲ್ಲಾ ತಾಯಂದಿರು ದಯವಿಟ್ಟು ಅವ್ರ ಮಕ್ಕಳಿಗೆ ಎರಡು ವರ್ಷದ ತನಕ ಎದೆ ಹಾಲನ್ನ ಕೊಡಿ. ಎದೆ ಹಾಲಿನ ಜೊತೆಗೆ ಆರು ತಿಂಗಳ ಆದ್ಮೇಲೆ ಈ ಮದರ್ ರೂಟನ್ನ ಕೊಡ್ತಾ ಬನ್ನಿ. ಏನಕ್ಕೆ ಮದರ್ ರೂಟನ್ನೇ ಕೊಡ್ಬೇಕು ಅಂತ ಹೇಳಿದ್ರೆ, ಇದರಲ್ಲಿ ಯಾವುದೇ ತರ ಆಡೆಡ್ ಶುಗರ್ ಇಲ್ಲ, ಕೆಮಿಕಲ್ಸ್ ಇಲ್ಲ, ಆಮೇಲೆ ಅಡಿಕ್ಟಿವ್ಸ್ ಇಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿದೆ. ಮತ್ತೆ ಇದರಲ್ಲಿ ನಾವ್ ಏನೇನ್ ಯೂಸ್ ಮಾಡಿದೀವಿ ಅಂತಂದ್ರೆ, ಆ ಕೆಂಪು ಅಕ್ಕಿ ಆಗಿರಬಹುದು, ಅಥವಾ ತೂರ್ ದಾಲ್ ಆಗಿರಬಹುದು, ಹೆಸರು ಕಾಳು, ರಾಗಿ, ಮತ್ತೆ ಕೆಲವೊಂದು ಡ್ರೈ ಫ್ರೂಟ್ಸ್ ಗಳನ್ನ ಯೂಸ್ ಮಾಡಿದೀವಿ. ಇದು ಏನಾಗತ್ತೆ ಅಂತಂದ್ರೆ ಮಕ್ಕಳಿಗೆ ಮೊದಲನೇದಾಗಿ ಮೆದುಳಿನ ಬೆಳವಣಿಗೆ ತುಂಬಾ ಚೆನ್ನಾಗಾಗತ್ತೆ, ದಿನವಿಡೀ ಆಕ್ಟಿವ್ ಆಗಿ ಇರ್ತಾರೆ, ಇಮ್ಯುನಿಟಿ ಸಿಸ್ಟಮ್ ತುಂಬಾ ಚೆನ್ನಾಗಿ ಬಿಲ್ಡ್ ಆಗತ್ತೆ.
ಸೂಪರ್ ಹೆಸರು ಅದಕ್ಕೆ ಮದರ್ ರೂಟ್.
ರೂಟ್. ಹೌದು.